ಬ ನೋಡು ನೋಡ್ಬೋದು ನೀವು.
ನೋಡವ್ವ, ಇದ ಇಂಗ್ರಜಿ ಇಂಗ್ಲಿಷ್.
ಟೌನ
छान वाटलं मी.
पहिला दिवस.
तुझे छान वाटले?
होय.
आज मजा वाटले?
चॉकलेट आणि शॉर्पनर.
तुला मजा वाट. ಇದ ಮರಾಠಿ ನೋಡ್ರಿ, ಈ ಥರ ಇರ್ತೈತಿ ಎಲ್ಲ.
हे भाग एक आणि हे भाग दोन परिसर अभ्यास.
ನೋಡ್ಬೋದು ನೀವು, ಈ ಥರ ಎಲ್ಲ ಇರ್ತೈತಿ ನೋಡಿ. ಎಲ್ಲದ್ರ ಬಗ್ಗೆನೂ ಮಾಹಿತಿ ಕೊಟ್ಟಾರ, ಚಂದ ಮಾಹಿತಿ ಕೊಟ್ಟಾರ ನೋಡ್ರಿ. ಬೇವಿನ ಎಲಿದು ಎಲ್ಲ ಚಂದ ಮಾಹಿತಿ ಕೊಟ್ಟಾರ.
आणि हे खेळ करू शिका.
ಇದು ಮರಾಠಿ ಪುಸ್ತಕ, ಇದು ಪರಿಸರ ಪುಸ್ತಕ ಹಿಂಗಿರ್ತಾವು. ನಾನು ನಿಮಗೆ ಹಿಂದ್ಕಲೆ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೆ, ಗುಬ್ಬಿಗೂಡಿನ ರಿಪೇರಿ ಅಂತ. ನಿಜವಾಗ್ಲೂ ನಮ್ಮ ಹಿತ್ತಲಲ್ಲಿ ಉತ್ತರ ದಿಕ್ಕಿಗೆ ಗುಬ್ಬಿಗೂಡು ಕಟ್ಟಿ ಅಂಡ ಇಟ್ಟಿದೆ ನೋಡಿ. ತತ್ತಿ ಕಾವು ಕೊಡ್ತಾ ಇರೋದು ನೀವು ನೋಡ್ಬೋದು. ಈ ಪ್ರಕೃತಿನ ನಾವು ದುಡ್ಡು ಕೊಟ್ಟು ಎಲ್ಲಿ ನೋಡೋಕೆ ಹೋದ್ರೂ ನಮ್ಗೆ ಯಾರು ತೋರಿಸಲ್ಲ ಅಂಥ ಪ್ರಕೃತಿ ನಮಗೆ ಕೊಟ್ಟಿದೆ. <laughs> ಎಷ್ಟು ಚಂದ ಅಲ್ಲ? ಪ್ಲೀಸ್ ಇದೇ ಥರ ನನ್ನ ಶಾರ್ಟ್ಸ್ ವಿಡಿಯೋಗೆ ಸಪೋರ್ಟ್ ಮಾಡಿದರೆ ಲಾಂಗ್ ವಿಡಿಯೋಕ್ಕೂ ಸಪೋರ್ಟ್ ಮಾಡಿ. ಲೈಕ್, ಸಬ್ಸ್ಕ್ರೈಬ್, ಬೆಲ್ ಬಟನ್ ಒತ್ತಿ.